ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದ ಹೋಲ್ಸೇಲ್ ಕಿರಾಣಿ ಶಾಪ್ಗೆ ಬೆಂಕಿ ತಗುಲಿದೆ. ಬೆಲೆ ಬಾಳುವ ದಿನಸಿ ವಸ್ತುಗಳು ಬೆಂಕಿಗಾಹುತಿಯಾಗಿದ್ದು, ಗುರುಮಿಟ್ಕಲ್ ಪಟ್ಟಣದಲ್ಲಿ ನಸುಕಿನ ಜಾವ ಈ ಘಟನೆ ನಡೆದಿದೆ. ಲಕ್ಷ್ಮಿ ಟ್ರೇಡಿಂಗ್ ಶಾಪ್ ಬೆಂಕಿಗಾಹುತಿಯಾಗಿದ್ದು, ಶ್ರೀನಿವಾಸ್ ಅವರಿಗೆ ಸೇರಿದ ಶಾಪ್ ಇದಾಗಿದ್ದು, ನಲವತ್ತು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿವೆ. ಬೆಂಕಿ ನಂದಿಸಲು ಸ್ಥಳೀಯರು ಹರಸಾಹಸ ಪಟ್ಟಿದ್ದಾರೆ. ನೀರಿನ ಟ್ಯಾಂಕರ್ ಮೂಲಕ ನೀರು ತರಿಸಿ ಬಕೆಟ್ ಮೂಲಕ ಬೆಂಕಿ ನಂದಿಸಲು ಸಾಹಸ ಪಟ್ಟಿದ್ರು. ನಂತರ ತಡವಾಗಿ ಬಂದ ಅಗ್ನಿಶಾಮಕ ದಳದ ವಾಹನ ಅಗ್ನಿಶಾಮಕ ದಳದ ವಾಹನ ಬರೋರ್ಗೆ ಶಾಪ್ನಲ್ಲಿದ್ದ ವಸ್ತುಗಳು ಬೆಂಕಿಗಾಹುತಿಯಾಗಿವೆ. ಗುರುಮಿಟ್ಕಲ್ ಪಟ್ಟಣದಲ್ಲಿ ಇಲ್ಲ ಅಗ್ನಿಶಾಮಕ ದಳದ ಠಾಣೆ. ಹೌದು, ಯಾದಗಿರಿ ನಗರದಿಂದ ಆಗಮಿಸಿದ ಅಗ್ನಿಶಾಮಕ ದಳದ ಬೆಂಕಿ ನಂದಿಸುವ ವಾಹನವು ಯಾದಗಿರಿಯಿಂದ ಗುರುಮಿಟ್ಕಲ್ ಪಟ್ಟಣಕ್ಕೆ ಬರುವಲ್ಲಿ ವಿಳಂಬವಾಗಿದೆ. ಅಗ್ನಿಶಾಮಕ ದಳದಿಂದ ಬೆಂಕಿ ನಂದಿಸುವ ಕಾರ್ಯವಾಗಿದೆ. ಗುರುಮಿಟ್ಕಲ್ ಪಟ್ಟಣದಲ್ಲಿ ಅಗ್ನಿಶಾಮಕ ದಳ ಠಾಣೆ ಮಂಜೂರಾತಿಗೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಪದೇ ಪದೇ ಅಗ್ನಿ ಅನಾಹುತ ಘಟನೆಗಳು ಜರುಗಿದ್ರೂ ಠಾಣೆ ಆರಂಭ ಮಾಡದ ಸರ್ಕಾರ. ಹೀಗಾಗಿ ಗುರುಮಿಟ್ಕಲ್ ಪಟ್ಟಣದಲ್ಲಿ ಬೇಕಿದೆ ಅಗ್ನಿಶಾಮಕ ಠಾಣೆ. ಕೂಡಲೇ ಅಗ್ನಿಶಾಮಕ ಠಾಣೆ ಆರಂಭಕ್ಕೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಗುರುಮಿಟ್ಕಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. Bureau report, S S V news.
Gurumitkal ಮತಕ್ಷೇತ್ರದ ಸಾರ್ವಜನಿಕರ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಈಗ ಅಂಗಡಿಗಳಿಗೆ ಗುರುಮಿಟ್ಕಲ್ ಪಟ್ಟಣದಲ್ಲಿ ಇವತ್ತು ರಾತ್ರಿ ಲಕ್ಷ್ಮೀನಾರಾಯಣ ಕಿರಾಣಿ ಸ್ಟೋರ್ ಆಗಿರ್ತಕ್ಕಂಥ ಅಂಗಡಿಯನ್ನು ಅದು ಶಾರ್ಟ್ ಸರ್ಕ್ಯೂಟ್ಲಿಂದ ಅನಾಹುತಕ್ಕೆ ಆಗಿರ್ತದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಶಾರ್ಟ್ ಸರ್ಕ್ಯೂಟು ಆಗಲಾರ್ದಂಗೆ ತಡೆಗಟ್ಟಲಿಕ್ಕೆ ಅಗ್ನಿಶಾಮಕ ದಳವನ್ನು ಗುರುಮಿಟ್ಕಲ್ ತಾಲೂಕಾಗಿ ಎಂಟು ವರ್ಷ ಒಂಬತ್ತು ವರ್ಷ ಆಗ್ತಾಯಿದೆ. ಇದುವರೆಗೂ ಯಾವುದೇ ಅಗ್ನಿಶಾಮಕ ದಳ ಇರುವುದಿಲ್ಲ. ಅದರ ಸಲುವಾಗಿ ಶಾಸಕರು ಹಾಗೂ ಗಮನ ಕೊಟ್ಟು ಇಂಥ ಪರಿಸ್ಥಿತಿ ಗುರುಮಿಟ್ಕಲ್ಗೆ ನಿರ್ವಹಣೆ ಆಗಲಾರ್ದಂಗೆ ಮುಂದಿನ ದಿನಗಳಲ್ಲಿ ಯಾವುದೇ ಅನಾಹುತ ಆಗಲಾರ್ದಂಗೆ ತಡೆಗಟ್ಟಲಿಕ್ಕೆ ಸರ್ಕಾರದಿಂದಾಗಲಿ ಯಾವುದೇ ರೀತಿಯಿಂದ ಒಂದು ಅಗ್ನಿಶಾಮಕ ದಳವನ್ನು ನಿರ್ಮಿಸಿಕೊಡಬೇಕೆಂದು ಗುರುಮಿಟ್ಕಲ್ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮೆಲ್ಲರಲ್ಲಿ ಮನವಿ.